ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಸುನೀತಾ ರಾಘವೇಂದ್ರ. ಇವಾಗಂತೂ ಎಲ್ಲ ಕಡೆ ಸೈಕ್ಲೋನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಮಳೆ ಜಾಸ್ತಿ ಆಗಿದೆ. ಸೊ ಮಳೆ ಬೀಳ್ತಿದೆ, ಸೈಕ್ಲೋನ್ ಆಗ್ತಾಯಿದೆ ಅಂತಂದರೆ ಇನ್ನು ಚಳಿ ಅಂತೂ ಕೇಳಬೇಕಾ? ಸೊ ತುಂಬಾ ಚಳಿ ವೆದರ್ ಇದೆ. ಸೊ ಈ ಚಳಿ ವೆದರ್ಗೆ ನಮಗೆ ಏನಾದರೂ ಕ್ರಿಸ್ಪಿಯಾಗಿ ತಿನ್ನಬೇಕಂತ ಅನಿಸ್ತಾ ಇರುತ್ತೆ ಅಲ್ವಾ? ಅದರಲ್ಲೂ ಈವ್ನಿಂಗ್ ಟೈಮ್ ಅಂತೂ ಟೀ ಟೈಮ್ಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಕ್ರಿಸ್ಪಿಯಾಗಿ ಹೆಲ್ದಿಯಾಗಿ ಕಡಲೆಬೇಳೆ ವಡೆನ ಹೇಗೆ ಮಾಡೋದು ಅಂತ ನಾನು ಇವತ್ತು ನಿಮ್ಮೊಟ್ಟಿಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಾನಿಲ್ಲಿ ಒಂದು ಪಾವಷ್ಟು ಕಡಲೆಬೇಳೆನ ಒಂದು ತ್ರೀ ಟು ಫೋರ್ ಅವರ್ಸ್ ನೆನೆಸಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಬೌಲ್ ಆಗುವಷ್ಟು ಈರುಳ್ಳಿನ ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು, ಹಾಗೆ ಇಲ್ಲಿ ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನ ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇಷ್ಟು ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಫಸ್ಟು ಕಡಲೆಬೇಳೆನ ಏನು ನೆನೆಸಿಟ್ಕೊಂಡಿದ್ದೀನಿ ಅದನ್ನು ಈ ಥರ ರುಬ್ಕೊತಾ ಇದ್ದೀನಿ. ಅಂದರೆ ತರಿ ತರಿಯಾಗಿ ರುಬ್ಕೊಬೇಕು, ತುಂಬಾ ಫೈನಾಗಿ ಪೇಸ್ಟ್ ಆಗುವಂಥ ಅವಶ್ಯಕತೆ ಏನಿರಲ್ಲ. ಈ ಥರ ತರಿ ತರಿಯಾಗಿದ್ರೇ ವಡೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಕನ್ಸಿಸ್ಟೆನ್ಸಿಲೇ ನಾವು ಇದನ್ನು ರುಬ್ಕೊಬೇಕು. ಈ ಥರ ರುಬ್ಬಿಟ್ಕೊಂಡಿರೋದಕ್ಕೆ ಈರುಳ್ಳಿ ಮತ್ತು ಸೊಪ್ಪುಗಳೆಲ್ಲ ಏನು ಹೆಚ್ಚಿಟ್ಕೊಂಡಿದೆ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ ನುಗ್ಗೆ ಸೊಪ್ಪು ಬರುತ್ತಲ್ವ, ಸೊ ನುಗ್ಗೆ ಸೊಪ್ಪು ಹಾಕಿದ್ರು ಇನ್ನೂ ಸೂಪರಾಗಿರುತ್ತೆ. ಆದರೆ ನಾನು ಇವತ್ತು ಮಾಡಬೇಕಾದ್ರೆ ನುಗ್ಗೆ ಸೊಪ್ಪು ಇರಲಿಲ್ಲ, ಹಾಗಾಗಿ ನುಗ್ಗೆ ಸೊಪ್ಪೊಂದು ಮಿಸ್ ಆಗಿದೆ. ಸೊ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಗ್ರೀನ್ ಲೀವ್ಸಲ್ಲಿ ತುಂಬಾ ಮಿನರಲ್ಸ್ ಕಂಟೆಂಟ್ ಇದೆ. ಹಾಗೆ ಕಡಲೆಬೇಳೆಯಲ್ಲಂತೂ ಪ್ರೋಟೀನ್ಸ್ ಅಂಶ ಜಾಸ್ತಿ ಇದೆ. ಸೊ ಈ ಮಿನರಲ್ಸು ಪ್ರೋಟೀನು ಎಲ್ಲ ಬಾಡಿಗೆ ಇಂಟೇಕ್ ಆದಂಗೆ ಆಗುತ್ತೆ ಈ ಥರ ತಿಂತಾಯಿದ್ರೆ. ಸ್ವಲ್ಪ ಆಯಿಲ್ ಕಂಟೆಂಟು ಹೋಗುತ್ತೆ. ಆಯಿಲ್ ಕಂಟೆಂಟು ಅಷ್ಟು ಅಂದರೆ not good for health ಅಲ್ವಾ. But okay, once in a while ತಿಂದರೆ ಏನೂ ತೊಂದರೆ ಇಲ್ಲ. ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ನೋಡಿಕೊಂಡ್ರೆ ಸರಿ ಹೋಗುತ್ತೆ. ಬಟ್ ಈ ಸೊಪ್ಪುಗಳೆಲ್ಲ ನಮ್ಮ ಬಾಡಿಗೆ, ಈಗ ಎಷ್ಟೋ ಜನ ಸೊಪ್ಪುಗಳೆಲ್ಲ ತಿನ್ನೋ ಮಕ್ಕಳುಗಳು ಸ್ಪೆಷಲಿ ಸೊಪ್ಪುಗಳೆಲ್ಲ ತಿನ್ನೋದಕ್ಕೆ ಇಷ್ಟಪಡಲ್ಲ. ಈ ಥರ ಒಂದು ಆಲ್ಟರ್ನೇಟಿವ್ ಆಗಿ ಈ ಥರ ಸೊಪ್ಪುಗಳನ್ನೆಲ್ಲ ಕೊಟ್ಟರೆ ಬಾಡಿಗೆ ಹೋದಂಗೂ ಆಗುತ್ತೆ. ಹಾಗೆ ಕಡಲೆಬೇಳೆ ಆಗಿರೋದ್ರಿಂದ ಅದರಲ್ಲೂ ಪ್ರೋಟೀನ್ ಇರೋದ್ರಿಂದ ಅದು ಕೂಡ ಹೆಲ್ದಿಯಾಗೇ ಇರುತ್ತೆ. ಇನ್ನು ಈ ಚಳಿ ವೆದರ್ಗಂತೂ ಸೂಪರಾಗಿ ಹೇಳಿ ಮಾಡಿಸ್ದಂಗೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕಡಲೆಬೇಳೆ ವಡೆ ಅಂತೂ ತಿಂತಾಯಿದ್ರೆ ಬಾಯಲ್ಲಿಟ್ಟರೆ ಹಾಗೆ ಕರಗಬೇಕು, ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಈ ಥರ ಚೆನ್ನಾಗಿ ಮಿಕ್ಸಪ್ ಆದಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದನ್ನು ವಡೆ ರೀತಿ ಫ್ರೈ ಮಾಡಬೇಕು. ಸೊ ಈ ಥರ ಫ್ರೈ ಗೋಲ್ಡನ್ ಫ್ರೈ ಥರ ಮಾಡ್ಕೊಬೇಕು.
ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಏನು ಬೇಡ, ನಾರ್ಮಲ್ ಇಟ್ಕೊಂಡು ನಾರ್ಮಲ್ ಫ್ಲೇಮಲ್ಲೇ ಇಟ್ಕೊಂಡು ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಆಗೋ ಥರ ಕ್ರಿಸ್ಪಿಯಾಗಿ ಮಾಡಿಕೊಂಡು ಸಂಜೆ ಟೈಮು ಟೀ ಟೈಮ್ಗೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ತುಂಬ ಅದರಲ್ಲೂ ಈ ನಾ ಹೇಳ್ದಂಗೆ ಸೈಕ್ಲೋನ್ ಆಗ್ತಾಯಿದೆ, ಎಲ್ಲ ಕಡೆ ಮಳೆ ಇದೆ, ಈ ಚಳಿ ವೆದರ್ಗಂತೂ ಸಖತ್ತಾಗಿರುತ್ತೆ. ಇನ್ನು ನಮ್ಮೂರ ಸೈಡಂತೂ ನಾವು ವಡೆ ಮಾಡಿದಾಗ ಮೋಸ್ಟ್ ಆಫ್ the time ಪಾಯಸ ಕೂಡ ಜೊತೆಗೆ ಮಾಡ್ಕೊತೀವಿ. ಬಟ್ ಇದು ಎಲ್ಲ ಕಡೆ ಇದೆಯೋ ಏನೋ ನನಗೆ ಗೊತ್ತಿಲ್ಲ. ನಮ್ಮೂರ ಸೈಡಂತೂ ನಾವು ಪಾಯಸನೂ ಮಾಡ್ಕೊತೀವಿ ವಡೆ ಮಾಡಿದಾಗ. ಅದು ಶಾವಿಗೆ ಪಾಯಸ ಆದರೂ ಆಗಿರಬಹುದು, ಹೆಸ್ರು ಹೆಸ್ರುಬೇಳೆ ಪಾಯಸ ಮಾಡ್ತೀವಲ್ವ ಅದಾದರೂ ಆಗಿರಬಹುದು, ಯಾವುದಾದ್ರೂ ಸರಿ. ಆದರೆ ವಡೆ ಮಾಡಿದಾಗ ಅದ್ರ ಜೊತೆಗೆ ಅದೇನೋ ಮೊದಲಿಂದ ರೂಢಿ, ಗೊತ್ತಿಲ್ಲ ನನಗೆ ಯಾಕೆ ಅಂತ, ಇದು ಖಾರ ಇರುತ್ತೆ, ಇದು ಸ್ವೀಟ್ ಇರುತ್ತೆ. ಎಷ್ಟೊಂದು ಜನ ಹೇಳ್ತಾರೆ ಇದು ಖಾರ ಇದು ಸ್ವೀಟು, ಅದು ಹೆಂಗೆ ನೀವು ಮಿಕ್ಸ್ ಮಾಡ್ಕೊಂಡು ತಿಂತೀರಾ ಅಂತ. ನಮ್ಮೂರಿಗೆ ಬಂದಾಗ ನಾವೇನಾದರೂ ಮಾಡಿದಾಗ ಕೊಟ್ಟರೆ ಗೊತ್ತಿಲ್ಲ. ಆದರೆ ನಮ್ಮೂರ ಸೈಡಂತೂ ವಡೆ ಪಾಯಸ ಕಾಂಬಿನೇಷನಲ್ಲಿ ಮಾಡ್ತಾರೆ. ಅದೇನೋ ತಿನ್ನಬೇಕಂತನೂ ಅನಿಸುತ್ತೆ, ಜೊತೆ ಕಾಂಬಿನೇಷನ್ ಅಂತಲೂ ಅನಿಸುತ್ತೆ, ಚೆನ್ನಾಗಿರುತ್ತೆ. ಸೊ ನಾನಿವತ್ತು ವಡೆ ಜೊತೆಗೆ ಹೆಸರುಬೇಳೆ ಪಾಯಸನೂ ಕೂಡ ಮಾಡಿದ್ದೆ. ಅದು ಸ್ವಲ್ಪ ಹೆಲ್ದಿಯಾಗೇ ಇರಲಿ ಅಂತ ಅಂದ್ಬಿಟ್ಟು. ಹೆಸರುಬೇಳೆ ಪಾಯಸ ಹೆಲ್ದಿಯಾಗಿರುತ್ತೆ ಅಲ್ವಾ, ಸೊ ಹಾಗಾಗಿ ಆದರೆ ಪಾಯಸದ ವಿಡಿಯೋನ ನಾನು ಈ ವಿಡಿಯೋ ಜೊತೆಗೆ ಶೇರ್ ಮಾಡಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪಾಯಸದ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಈ ಕ್ರಿಸ್ಪಿಯಾಗಿರುವಂತಹ ಒಂದು ಕಡಲೆಬೇಳೆ ವಡೆನ ನಾನು ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ, ಅವ್ರಿಗೂ ಕೂಡ ಒಂದು ಹೆಲ್ದಿ ರೆಸಿಪಿ ಸಿಕ್ಕಂಗೆ ಆಗುತ್ತೆ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ನಿಮ್ಮ ಒಂದು ಸಪೋರ್ಟು ನಮಗೆ ತುಂಬಾ ಒಂದು ಡಿಫ್ರೆನ್ಸ್ ಆಗುತ್ತೆ, ಅಷ್ಟು ಒಂದು ಮೋಟಿವೇಟ್ ಸಿಕ್ಕಂಗಾಗುತ್ತೆ. Thank you.